ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಏನಪ್ಪ ಇವರು ಅಡುಗೆ ವಿಡಿಯೋನ ತೋರಿಸೋದು ಬಿಟ್ಟು ಇವತ್ತು ಗಿಡದ ಹತ್ರ ಬಂದು ಗಿಡ ತೋರಿಸ್ತಾ ಇದ್ದೀರಾ ಅಂದ್ಕೋತೀರಾ? ಖಂಡಿತ ಇಲ್ಲೊಂದು ವಿಷಯ ಇದೆ. ಏನಂತಂದರೆ ಇದು ನಮ್ಮ ಕೈದೋಟದಲ್ಲಿ ಬೆಳೆದಂತಹ ಚಪ್ರದವರೆ. ಈ ಚಪ್ರದವರನ್ನು ಕೊಯ್ದು ಇವತ್ತು ನಾನು ಇದರಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ನಾವು ಮನೆಯಲ್ಲೇ ಸೊಪ್ಪು ತರಕಾರಿ ಈ ಥರ ಎಲ್ಲ ಬೆಳ್ಕೊಂಡ್ರೆ ನೋಡಿ ಎಷ್ಟೊಂದು ಫ್ರೆಶ್ ಆಗಿರುವಂತಹ ತಾಜವಾಗಿರೋಂಥ ಹಣ್ಣು ತರಕಾರಿಗಳು ಸಿಗ್ತವೆ. ಅದರಲ್ಲೂ ನಾವು ಮನೆಯಲ್ಲೇ ಬೆಳೆದಂಥ ತರಕಾರೀಲಿ ಸಾರು ಪಲ್ಯ ಎಲ್ಲ ಮಾಡೋದು ಇನ್ನಷ್ಟು ಖುಷಿ ತರುವಂಥ ವಿಚಾರ ಅಲ್ವಾ. ಹಾಗಾಗಿ ಮತ್ತೆ ಇದರಲ್ಲಿ ರಾಸಾಯನಿಕ ಏನು ಬಳಸದೇ ಇರೋದ್ರಿಂದ ನಾಲ್ಕೈದು ದಿನ ಈ ತರಕಾರಿ ಹಾಗೆ ಇಟ್ಟರು ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ತಾಜವಾಗಿ ಉಳ್ಕೊಂಡಿರುತ್ತೆ. ಹಾಗಾಗಿ ನಾನಿವತ್ತು ಚಪ್ರದ ಅವರೆಕಾಯನ್ನು ನಮ್ಮ ತೋಟದಿಂದ ಕೊಯ್ಕೊಂಬಂದು ಇವತ್ತು ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕೆಲವೊಂದು ತ ಅವರೆಕಾಯಿಗಳು ಬೆಳೆದಿದ್ದಿದೆ, ಅದನ್ನು ತೆಗೆದಿಟ್ಕೊಳ್ತೀನಿ. ಆನಂತರ ಸಾರಿಗೆ ಉಪಯೋಗ ಮಾಡ್ತೀನಿ. ಈಗ ಪಲ್ಯ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಳೆದಾಗಿರೋ ಅವರೆಕಾಯಿ ತಗೊಳ್ತಾ ಇದ್ದೀನಿ. ಈ ಅವರೆ ಹೇಗೆ ಗೊತ್ತಾ, ಚಪ್ರದ ಅವರೆ ಅಂದರೆ ಸಿಪ್ಪೆ ಸಮೇತವಾಗಿ ಸಾರು ಮಾಡುವಂಥದ್ದು ಅಥವಾ ಪಲ್ಯ ಮಾಡುವಂಥದ್ದು. ಹಾಗಾಗಿ ಇದರ ಮೇಲಿನ ನಾರನ್ನು ಕೂಡ ತುಂಬ ಚೆನ್ನಾಗಿ ಈ ರೀತಿಯಾಗಿ ಬಿಡಿಸಿಟ್ಕೋಬೇಕು. ನಾರು ನಾರು ಸಮೇತವಾಗಿ ಹಾಕಿದರೆ ಪಲ್ಯಕ್ಕಾಗಲಿ ಸಾರಿಗಾಗಲಿ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಪೂರ್ತಿಯಾಗಿ ನಾರನ್ನು ಬಿಡಿಸಿಟ್ಕೋಬೇಕು. ನಂತರ ನಾನು ಇದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ಇದು ತುಂಬ ಸಣ್ಣಕ್ಕೂ ಹೆಚ್ಕೋಬೋದು ಅಥವಾ ಸ್ವಲ್ಪ ದೊಡ್ಡದಾಗಿ ಕೂಡ ಹೆಚ್ಕೋಬೋದು, ಅಡ್ಡಿ ಇಲ್ಲ. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸಾರು ಕೂಡ ಮಾಡ್ಬೋದು, ಪಲ್ಯ ಒಂದೇ ಮಾಡೋದಕ್ಕಾಗೋದಿಲ್ಲ, ಸಾರನ್ನು ಕೂಡ ಮಾಡ್ಬೋದು, ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಜಾಸ್ತಿ ಮಸಾಲೆ ಗಿಸಾಲ ಏನು ಹಾಕುವಂಥದ್ದಿಲ್ಲ ಪಲ್ಯಕ್ಕೂ ಕೂಡ, ಹಾಗೆ ಸಾರಿಗೂ ಕೂಡ ಜಾಸ್ತಿ ಮಸಾಲೆ ಹಾಕಬೇಕಂತಿಲ್ಲ. ಮಾಮೂಲಿಯಾಗಿ ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟೇ ಹಾಕಿ ಒಗ್ಗರಣೆ ಹಾಕಿದರೂ ಸಾಕಾಗುತ್ತೆ. ಮತ್ತು ಬೇರೆ ಥರ ಮಾಡಬೇಕೆಂದರೆ ಮಸಾಲೆ ಹಾಕಿಬಿಟ್ಟು ಆ ರೀತಿಯೂ ಕೂಡ ಇದನ್ನು ಪಲ್ಯ ಮಾಡ್ಕೋಬೋದು. ಎರಡು ರೀತಿಲಿ ಮಾಡಿದರೂ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಇದನ್ನು ಹೆಚ್ಚಿಟ್ಕೊಂಡಿದ್ದೀನಲ್ಲ, ನಂತರ ಇದನ್ನು ಸ್ವಲ್ಪ ತೊಳ್ಕೊಳ್ತೀನಿ. ಆನಂತರ ಇದಕ್ಕೆ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಬೇಕಲ್ಲ, ನಾನು ಈರುಳ್ಳಿ ಹಸಿಮೆಣಸಿನ್ಕಾಯಿನ ಹೆಚ್ಕೊಳ್ತೀನಿ ಮೊದಲಿಗೆ. ಈ ರೀತಿಯಾಗಿ ನಾಲ್ಕು ಭಾಗವಾಗಿ ಹಸಿಮೆಣಸಿನ್ಕಾಯಿನ ಹೆಚ್ಕೊಳ್ತೀನಿ. ಮತ್ತು ಖಾರ ಜಾಸ್ತಿ ಆದರೆ ತೆಗೆದಿಟ್ಕೋಬೋದಲ್ಲ ಮಕ್ಕಳಿಗೆಲ್ಲ ಕೊಡುವಾಗ, ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿನೂ ಕೂಡ ಅಷ್ಟೇ ತುಂಬ ಸಣ್ಣಕ್ಕೆ ನಾನಿಲ್ಲಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಈರುಳ್ಳಿನ ತಗೊಂಡಿದ್ದೀನಿ, ನೀವು ಸ್ವಲ್ಪ ಜಾಸ್ತಿ ಈರುಳ್ಳಿ ಬೇಕು ಅಂದರೂ ಹಾಕೋಬೋದು, ಅಡ್ಡಿ ಏನಿಲ್ಲ. ಮತ್ತು ಇಲ್ಲಿ ನಾನು ಬೆಳ್ಳುಳ್ಳಿನೂ ಸ್ವಲ್ಪ ಒಂದು ಐದಾರು ಎಸಳಾಗುವಷ್ಟು ಜಜ್ಜಿ ತಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಸಮೇತವಾಗಿ ಜಜ್ಜಿ ತಗೊಂಡಿದ್ದೀನಿ. ಈಗ ಪಲ್ಯಕ್ಕೆ ಎಲ್ಲ ತಯಾರಾಗಿದೆ. ನಂತರ ಎಂತ ಮಾಡಬೇಕಂದ್ರೆ ಒಂದು ಬಾಣಲೆ ತಗೊಂಡು ಎರಡರಿಂದ ಮೂರು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಒಂದು ಕಾಲು ಚಮಚದಷ್ಟು ಸಾಸಿವೆನ ಹಾಕ್ಕೊಂಡ್ರೆ ಆಯಿತು. ಸಾಸಿವೆ ಚೆನ್ನಾಗಿ ಚಟಪಟ ಸಿಡಿದ್ರ ಮೇಲೆ ಈಗ ನಾವು ಜಜ್ಜಿಟ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ, ಅದನ್ನು ಹಾಕಬೇಕು. ಬೆಳ್ಳುಳ್ಳಿನ ಯಾವಾಗಲೂ ಒಗ್ಗರಣೆಗೆ ಹಾಕುವಾಗ ಸಿಪ್ಪೆ ಸಮೇತವಾಗಿ ಜಜ್ಜಿ ಹಾಕಿದರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಸಿಪ್ಪೆ ತೆಗೆದು ಹಾಕ್ತಾರೆ, ಅದು ಚೆನ್ನಾಗಿರೋದಿಲ್ಲ, ಟೇಸ್ಟ್ ಅಷ್ಟು ಬರೋದಿಲ್ಲ. ಈ ರೀತಿಯಾಗಿ ಸಿಪ್ಪೆ ಸಮೇತವಾಗಿ ಹಾಕಿ ಆವಾಗ ತುಂಬಾ ರುಚಿ ಬರುತ್ತೆ. ಸ್ವಲ್ಪ ಚೆನ್ನಾಗಿ ಬೆಳ್ಳುಳ್ಳಿ ಕಾದಾದಮೇಲೆ ಈಗ ನಾನು ಹಸಿಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಿಡಿಯುತ್ತೆ, ಆವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಹಾಕ್ಕೊಳ್ಳಿ. ನಂತರ ಹೆಚ್ಚಿದಂಥ ಈರುಳ್ಳಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು, ತುಂಬ ಹೊತ್ತು ಬಾಡಿಸೋದು ಬೇಡ, ಒಂದು ಒಂದು ನಿಮಿಷದಷ್ಟು ಚೆನ್ನಾಗಿ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇವಾಗ ಚೆನ್ನಾಗಿ ಬಾಡಿದೆಲ್ಲ. ಇಷ್ಟಾದ್ರ ಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣನೂ ಕೂಡ ಅಷ್ಟೇ, ತುಂಬ ಹಾಕೋದು ಬೇಡ, ಒಂದು ಕಾಲು ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಂಡ್ರೆ ಆಯಿತು. ಅರಿಶಿಣ ಹಾಕಿದ ಮೇಲೆ ಚೆನ್ನಾಗಿ ಒಂದು ಸಲ ಈ ರೀತಿಯಾಗಿ ಕಲಿಸ್ಕೊಂಡ್ಬಿಡ್ಬೇಕು. ಇವಾಗ ನೋಡಿ ಅರಿಶಿಣ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಶ್ರಣ ಆಗಿದೆ. ನಂತರ ಈಗ ನಾನು ಹೆಚ್ಚಿಟ್ಕೊಂಡಂತಹ ಚಪ್ರದ ಅವರೆಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಸೊಪ್ಪು ಪಲ್ಯ ಮಾಡ್ತೀವಲ್ಲ, ಇದೇ ರೀತಿ ಮಾಡೋದು. ತುಂಬ ಬೇಗವಾಗಿ ಕೂಡ ಮಾಡ್ಕೋಬೋದು. ಒಂದು ಹತ್ತು ನಿಮಿಷದೊಳಗೆ ಈ ಪಲ್ಯನ ಮಾಡಿ ಮುಗಿಸ್ಬೋದು, ಅಷ್ಟು ಸುಲಭವಾಗಿರುತ್ತೆ. ಗಡಿಬಿಡಿಗೆಲ್ಲ ತಿಳಿ ಸಾರು ಜೊತೆಗೆಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ ಇವಾಗ ನಾನು ಚಪ್ರದವರೆ ಹಾಕಿ ಆದಮೇಲೆ ಚೆನ್ನಾಗಿ ಈ ರೀತಿಯಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇದು ಬೇಯೋದಕ್ಕೆ ಹೆಚ್ಚು ಹೊತ್ತು ಬೇಕಾಗಲ್ಲ, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬೆಂದರೆ ಸಾಕು. ನಂತರ ಇದಕ್ಕೆ ನಾನು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕು ಅಂದರೆ ನೋಡಿಕೊಂಡು ಹಾಕ್ಕೊಂಡ್ರಾಯ್ತು, ಒಂದೇ ಸಲ ಉಪ್ಪು ಜಾಸ್ತಿ ಹಾಕೋದು ಬೇಡ. ಅದಕ್ಕೆ ಅರ್ಧ ಚಮಚದಷ್ಟು ಉಪ್ಪನ್ನು ಮಾತ್ರ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸಬೇಕು. ಅದಕ್ಕೋಸ್ಕರ ನಾನು ಒಂದು ಪ್ಲೇಟ್ ಇಟ್ಟು ಒಂದು ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ತಾ ಇದ್ದೀನಿ. ನೋಡಿ ಈಗ ಎರಡು ನಿಮಿಷ ಆದಮೇಲೆ ಮುಚ್ಚಳ ತೆಗೆದಿದ್ದೀನಲ್ಲ, ನೋಡಿ ಅರ್ಧ ಭಾಗದಷ್ಟು ಬೆಂದಿದೆ. ಈಗ ಚೆನ್ನಾಗಿ ತಿರುಗಿಸ್ಕೊಬಿಟ್ಟು ಇವಾಗ ಬೇಕಾದರೆ ಸ್ವಲ್ಪ ನೀರನ್ನು ಸೇರಿಸ್ಬೋದು. ಅಂದರೆ ತುಂಬ ಜಾಸ್ತಿ ನೀರು ಸೇರ್ಸೋಕೆ ಹೋಗ್ಬಾರ್ದು. ಚಿಕ್ಕ ಲೋಟದಲ್ಲಿ, ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಇರುತ್ತಲ್ಲ, ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿದ್ರೆ ಸಾಕಾಗುತ್ತೆ. ಜಾಸ್ತಿ ನೀರಿನ ಅವಶ್ಯಕತೆ ಇರೋದಿಲ್ಲ. ಈಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇನ್ನೊಂದು ಸಲ ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಬೇಯೋದಕ್ಕೆ ಬಿಡಬೇಕು. ಮತ್ತು ಉಪ್ಪು ಎಲ್ಲ ಈಗಲೇ ಬೇಕಾದರೆ ನೋಡಿಕೊಂಡು ಹಾಕಿದರೆ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ನೋಡಿ ಇವಾಗ ಪುನಃ ಎರಡು ನಿಮಿಷ ಆಗಿದೆ. ನೋಡಿ ಪಲ್ಯ ತುಂಬಾ ಚೆನ್ನಾಗಿ ಬೆಂದಿದೆ. ನಂತರ ಪೂರ್ತಿಯಾಗಿ ಚೆನ್ನಾಗಿ ಈ ಥರ ಒಂದು ಸಲ ಕಲಿಸ್ಕೊಬಿಟ್ಟು ಇದಕ್ಕೆ ಕೊನೆಯದಾಗಿ ನಾನೀಗ ಸ್ವಲ್ಪ ತೆಂಗಿನಕಾಯಿ ತುರಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಚೆನ್ನಾಗಿ ಬೆಂದಿದೆಯಾ ಒಂದು ಸಲ ನೋಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ನಂತರ ಈಗ ಕೊಬ್ಬರಿ ತುರಿನೂ ಅಥವಾ ತೆಂಗಿನಕಾಯಿ ತುರಿನೂ ಹಾಕೋಬೋದು. ನೋಡಿ, ನಾನು ಕಾಯಿ ತುರಿನ ಒಂದು ಹಿಡಿಯಾಗಷ್ಟು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿದಷ್ಟು ಪಲ್ಯಗಳು ತುಂಬಾ ಚೆನ್ನಾಗಿ ಬರ್ತವೆ. ನೀವು ಪಲ್ಯ ಮಾಡುವಾಗ ಈ ಥರ ಕಾಯಿ ತುರಿ ಹಾಕಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಎಷ್ಟು ಬೇಗವಾಗಿ ಎಷ್ಟು ಸುಲಭವಾಗಿ ಚಪ್ಪರದ ಅವರೆಕಾಯಿ ಪಲ್ಯನ ಮಾಡ್ಬೋದು ಅಂತ. ಮತ್ತು ಇದರಲ್ಲಿ ನಾರಿನಾಂಶ ಎಲ್ಲ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಪಲ್ಯ ಚಪಾತಿ ರೊಟ್ಟಿ ಒಟ್ಟಿಗೆಲ್ಲ ತುಂಬಾ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಒಂದ್ಸಲ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿದ್ರಲ್ಲ, ಇಷ್ಟು ಸುಲಭವಾಗಿ ಚಪ್ಪರದ ಅವರೆಕಾಯಿ ಪಲ್ಯನ ಮಾಡ್ಬೋದು ಅಂತ, ಇಷ್ಟು ಬೇಗವಾಗೂ ಕೂಡ ಮಾಡ್ಕೋಬೋದು. ಮತ್ತು ನಮ್ಮ ಮನೆಯಲ್ಲೇ ಬೆಳೆದಂಥ ತರಕಾರಿಲಿ ಈ ರೀತಿಯಾಗಿ ಮಾಡ್ಕೊಳ್ಳೋದು ತುಂಬಾ ಖುಷಿಯಾಗುತ್ತಲ್ವ. ಹಾಗೆಯೇ ನಿಮಗೆ ಈ ರೆಸಿಪಿ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೇಲೂ ಈ ರೀತಿಯಾದ ರುಚಿ ರುಚಿಯಾದ ಪಲ್ಯನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ಪಲ್ಯ ಮಾಡಿದಾಗ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗಾದರೆ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ. ಹಾಗಾದರೆ ಎಲ್ಲರಿಗೂ ಶುಭವಾಗಲಿ.